Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಗೊತ್ತೇ ಅದ ನಾ ಎಲ್ಲಿಗೆ ಹೊಂಟೀನಿ. ಟ್ರಿಪ್ ಹೊಂಟಿದ್ದೇವೆ ರೀ. ನಿನ್ನೆ ರಾತ್ರಿ ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿನಿ. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಇನ್ನು ಆಲ್ರೆಡಿ ಒಂದಿಷ್ಟು ಹಾಕೋವನ ಬಟ್ಟೆ ಪ್ಯಾಕ್ ಮಾಡೀನಿ. 7-8ಕ್ಕೆ ಹೋಗಮಂದ್ರೆ ಯಜಮಾನ್ರು 5 ಗಂಟೆಗೆ ಎದ್ದೀನಿ ರೀ. ಎದ್ದು ಹಿಟ್ಟು ನಾದೀನಿ ರೀ. ಬದ್ನಿಕಾಯಿ ಅಡುಗೆ ಪಾಣೆ ಹೊಡೆದೀನಿ. ಈಗ ಪಾಣೆ ಹೊಡೆದನ್ನ ಮಾಡ್ಬೇಕು ರೀ. ಮತ್ತೊಂದು ಬ್ಯಾಳಿ ಮಾಡಬೇಕು. ಇನ್ನು ಪಾಣೆ ಹೊಡೆದನ್ನ ಮಾಡ್ಬೇಕು ಈಗ. ಈಗ ಜಸ್ಟ್ ಮೈ ತೊಗೊಂಡು ಈಗ ಮೊದಲು ದೇವ್ರ ಪೂಜೆ ಮಾಡ್ತೀನಿ ರೀ. ನಾ ಅಡುಗೆ ಮಾಡತ್ತಾನ ಮಕ್ಕೊಂಡಾರ ನೋಡ್ರಿ ಇಲ್ಲಿ ಯಜಮಾನ್ರು, ಪಾರುಗಳೇನೋ ಮಕ್ಕೊಂಡಾರ. ಏನೇನೆಲ್ಲ ಮಾಡ್ತೀನಿ ಅನ್ನೋದು ತೋರಿಸ್ತೇನೆ ನೋಡ್ರಿ. ಬದ್ನಿಕಾಯಿ ಅಡುಗೆ ಮತ್ತು ಒಂದು ಸ್ವಲ್ಪ ಸಾಂಬಾರು ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಗೊತ್ತಿಲ್ಲ ಏನೇನು ಹಾಕೊಂತೀನಿ. ಮೊದಲು ದೇವ್ರ ಪೂಜೆ ಮಾಡ್ತೀನಿ ರೀ. ಈಗ ಮಿಕ್ಸರ್ ಒಂದು ಇಲ್ಲ ಅಲ್ರಿ ಫ್ರೆಂಡ್ಸ್, ಅದಕ್ಕೆ ಇದರ ಕೊಟ್ಟಿಟ್ಟಿದ್ದು ನಾನು ನಿನ್ನೆ ರಾತ್ರಿ. ಮಳೆ ಅಂದ್ರೆ ಮಳೆ, ಒಟ್ಟ ಮಳೆನೇ ಕಟ್ಟಿಲ್ಲ. ನಿನ್ನೆ ಎಲ್ಲ ರಾತ್ರಿ ತೆಗೆದಿಟ್ಕೊಂಡಿನಿ. ಬರೀ ಅಡುಗೆ ಮಾಡೋದು ರೀ. ಅಡುಗೆ ಮಾಡೋದು, ಪ್ಯಾಕ್ ಮಾಡ್ಕೊಂಡು ಹೋಗೋದು. ಅದಕ್ಕೆ ನೈಟಿ ಹಾಕೊಂಡೇನಿ ರೀ ಫ್ರೆಂಡ್ಸ. ಮೊದಲು ಅಡುಗೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಡ್ರೆಸ್ ಅದೆಲ್ಲ ಹಾಕೋತೀನಿ ರೀ. ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ಕೋತೀನಿ. ಇಲ್ಲಿ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿರಿ. ಈಗ ಮೊದಲು ದೇವ್ರ ಪೂಜೆ ಮಾಡ್ತೀನಿ ರೀ ನಾ. ದೇವ್ರ ಪೂಜೆ ಮಾಡಿ ಸಿಗ್ತೀನಿ ಮತ್ತೆ. ಫ್ರೆಂಡ್ಸ್, ಈ ಕಡೆ ಪಾಣೆ ಅನ್ನ ಮಾಡಿ ನೋಡಿ, ಬೊಗಣೆ ಮಾಡೀನಿ. ಕುಕ್ಕರ ಸಣ್ಣ ದೊಡ್ಡ ಕುಕ್ಕರ್ ಇದ್ದಿದ್ದಿಲ್ಲ ನಂಬಲ್ಲಿ, ಅದು ಖರಾಬ್ ಆಗ್ಯದ. ಅದಕ್ಕೆ ಬೊಗಣೆ ಮಾಡೀನಿ ಅನ್ನ. ಪಾಣೆ ಹೊಡೆದನ್ನ ಇದು ಆರಿ ಕಟ್ಕೋಬೇಕು. ಬದ್ನಿಕಾಯಿ ಅಡುಗೆ, ಚಪಾತಿ ಮಾಡಿದ್ರಿ. ಹಿಂಗಾರ ಬಿಸಿ ಬಿಸಿ ಚಪಾತಿ ಮಾಡಿ. ಇಂಥದ್ರಾಗೆ ನೀರು ಬಂದಾವ ರೀ ಫ್ರೆಂಡ್ಸ. ನೀರು ತುಂಬಕತ್ತಿ. ಇಂಥ ಜುಂಬಟ್ನಾಗ ನೀರು ಬಂದಾವ. ಈ ಕಡೆ ನೀರು ತುಂಬಲತ್ತಿ ನೋಡ್ರಿ. ಏನಂತ್ರಿ? ಏನಂತ್ರಿ?
ನಾಟಕ ಮಾಡ್ತಾನ ಭಾಳ.
ಏ, ಬಿಡು ಬಿಡು, ಮೈ ತೊಳೆ ಮತ್ರಿ.
ಇಲ್ಲ, ಇಲ್ಲೇ ನಿಂತಾನು, ಇಲ್ಲೇ ನಿಂತಾನು.
ಏನನ್ರಿ?
ಮತ್ತೊಮ್ಮೆ.
ಏನಂದನ್ರಿ?
ಮಗ ಮಾತಾಡ್ತಾನ.
ಹೌದು ವಿಜ್ಜು, ಆಗೋ ಆಗೋ ಮಾತಾಡಿದಿ, ಮಾತಾಡಿದೇನಿ.
ಏಯ್.
ಟಕಲಿ ಹಾಕಿಲ್ಲ ನೋಡು. ಕಟ್ಟಿಂಗ್ ಹೆಂಗೆ ನೋಡ್ರಿ ವಿಜ್ಜು. ಏ ವಿಜ್ಜು, ಕಟ್ಟಿಂಗ್ ನೋಡಮ್ಮಿ ಅಂದು, ಕಟ್ಟಿಂಗ್ ನೋಡಮ್ಮಿ. ಯವ್ವೋ, ಚಂದ ಮಾಡ್ರ. ಚಾಂಗ್ಲ ಕೇರಿನೇ ಅಂದೇನು ಅವ್ರಿಗೆ ಅಂದನತ್ರಿ. ಚಾಂಗ್ಲ ಕೇರಿನೇ ಕಟ್ಟಿಂಗ್ ಅತ್ತೆ ಹೈ. ಹೌದಿಲ್ಲ ವಿಜ್ಜು? ಹ್ಞೂ, ನೀರು ಬಂದವ್ರ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಎಲ್ಲ ತಗೋಲಕ್ಕ. ಇದೆಲ್ಲ ನೀರು ತುಂಬಿ ಸ್ವಚ್ಛ ಮಾಡ್ಕೊತೀನಿ. ಒಟ್ಟು ಮನೆಗೆ ನೋಡಿ ಎಷ್ಟು ಹೊಲಸಾಗ್ಯದ. ಇದೆಲ್ಲ ಮಾಡ್ಕೊಂಡು ಹೋಗ್ತೀನಿ. ಲೇಟ್ ಆಯ್ತು ನಾವು ಖರೆ ಅಂದ್ರೆ ಮನೇಲಿ 7 ಫೋನ್ ಹೊಂಟದ ನೋಡ್ರಿ. ಖರೆ ಅಂದ್ರೆ 7 ಗಂಟೆಗೆ ಹೋಗ್ಬೇಕಂತಿತ್ತು ನಮ್ದು ಮನೆಯಂದು. ನೀರಿನ ಕಾಲಾಗ ಒಂದು ಸ್ವಲ್ಪ ಲೇಟ್ ಆಯ್ತಲ್ಲ, ನಮ್ಮ ಪಿಳ್ಳೆ ನೀರು ತುಂಬ್ಕೊತಾವ್ರಿ. ನೀರು ಬಂದಾಗ ಕುಡ್ಲಿಕ್ಕಾರ ತುಂಬಬೇಕ, ತುಂಬ್ಕೊತಾಳ್ರಿ.
ಅಲ್ಲಿ ಹೋಗು.
ಬಸ್ ಕುಡ್ಲಿಕ್ಕೆ ನೀರು ತುಂಬದೇವಲ್ರಿ. ಎಲ್ಲ ಪ್ಯಾಕಿಂಗ್ ಇದು ಅಡ್ಗೆ ಪ್ಯಾಕ್ ಮಾಡ್ಕೋಬೇಕು. ಸಿನ್ನ ಬಾಂಡೆ ತಿಕ್ಕಬೇಕು. ನಿನ್ನೆ ರಾತ್ರಿ ಬಾಂಡೆನೇ ತಿಕ್ಕಿಲ್ರಿ ನಾನು. ಮಳೆ ಹೊಂಟಿತ್ತು, ಬಾಂಡೆ ತಿಕ್ಕಿಲ್ಲ. ಬಾಂಡೆ ಬಟ್ಟೆ ಮಾಡಿ ಈಗಿನ ಇಷ್ಟೆಲ್ಲ ಕೆಲಸ ಮಾಡಿ ಹೋಗ್ಬೇಕು ನೋಡ್ರಿ ನಾವು ಊರಿಗೆ. ಮಾಡ್ತೀನಿ, ಪಟ್ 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 ಮಾಡ್ಕೋತೀನಿ. ಇದು ಕಟ್ಕೋತೀನಿ ಡಬ್ಬ.
ಫ್ರೆಂಡ್ಸ, ತಯಾರಾಗಿದೆ ನೋಡ್ರಿ. ನೀರು ಅರ್ಧ ಬರ ತುಂಬಿದೆ, ಪೂರಾನ ತುಂಬಿಲ್ಲ. ಊಟ ಮಾಡ್ತಿದಾರ.
ಏ ಗಪ್ಪ ಹೋಜಿ.
ಲೇಟ್ ಆಗ್ಯದ, 9 ಅಲ್ಲತ್ತದ್ರಿ. 7ಕ್ಕೆ ಬಿಡ್ಬೇಕಂದ್ರೆ ಮಕ್ಕಳು ಮಕ್ಳು ಲೇಟ್ ಆಗ್ಯದ. ಈಗ ಈಗ ಬಿಡ್ತೀವಿ. ಡ್ರೆಸ್ ಹೆಂಗೆ ಕಾಣತ್ತ ಅಂತ ಕಮೆಂಟ್. ಎದ್ ನಿಂದ್ರು, ಎದ್ ನಿಂದ್ರಿ ಇಬ್ರು, ಎದ್ ನಿಂದ್ರು ಹಿಂದೆ ಸರಿ. ಇವ್ರಿಬ್ರಿಗೆ ಇವು ಡ್ರೆಸ್ ಹಾಕೇನ್ರಿ, ಹ್ಯಾಂಗೆ ಕಾಣತ್ತಾರ ಇಬ್ರು ಅಂತ ಕಮೆಂಟ್ ಹಾಕ್ರಿ.
ಏಯ್,
ಇಬ್ರಿಗೆ ಸೇಮ್ ತೊಗೊಂಡೇನಿ ಡ್ರೆಸ್ಸ. ನೈಟ್ ಡ್ರೆಸ್ ಹಾಕೇನ್ರಿ. ಅಲ್ಲಿ ಹೋಗೋಣ ಏನೋ ಮತ್ತೆ ಇದೆಲ್ಲ ದರ್ಶನ ಕರ್ಕೊಂಡು ಹೋಗಾರ ರಾತ್ರಿ, ಅದಕ್ಕೆ ನೈಟ್ ಡ್ರೆಸ್ ಹಾಕೇನ್ರಿ ಇವ್ರಿಗೆ. ನಾ ಏನು ಮಾಡತ್ತೀನಿ ಇಲ್ಲಿ ಮನೆಗೆ ಹಾಕೋತೀಗ ಚಪ್ಪಲ ಹಾಕೋತೇನು ನಿನಗೆ?
ಈಗ ಹೊಂಟಿದ್ದೇವು, ಉಣದ್ ಬಿಟ್ಟು ಹೋಗ್ತೀರಿ ನೋಡಿ. ಎಷ್ಟು ಕಡೆ ಮಾಡ್ತಾನಂತ ಯಾನು?
ಪಿಲ್ಲಿ ಹ್ಯಾಂಗೆ ಕಾಣತ್ತಾರ ಕಮೆಂಟ್ ಹಾಕ್ರಿ. ಪಿಲ್ಲು ತಯಾರಾಗ್ಯಾವ. ಪಿಲ್ಲುಗೂ ನೈಟ್ ಡ್ರೆಸ್ ಹಾಕಿದೆವು. ಚೆನ್ನಾಗ್ಯದ್ರಿ. ಬದ್ನಿಕಾಯಿ ಅಡುಗೆ, ಚಪಾತಿ.
ಈ ಹೆಂಗಸರ್ ಕೈಯಾಗ ಅಡ್ಗಿನೇ ಚಲೋ ಆಗಲ್ಲ ನೋಡ್ರಿ. ಉಪ್ಪು ಹೆಚ್ಚು ಹಾಕಿದಿ. ಗಣಸುರೇ ಕರೆಂದ್ರ ಅಡ್ಗೆ ಮಾಡೋರು ಡಾಬಾ ಮೇಲೆ ನೋಡಿ ಎಷ್ಟು ಚಂದ ಮಾಡ್ತಾರೆ ಗಣಸರು ಅಡ್ಗೆ.
ಅದಾರೇನ?
ನಿಮ್ಮ ಅಡ್ಗೆ ಮಾಡೋದು ನಾವೇ ಕಲಿಸ್ಬೇಕು, ಮತ್ತೆ ಹೆಸರು ನಮ್ದೇ ಖರಾಬ್ ಮಾಡ್ಬೇಕು ನೀವು.
ನಿಮ್ದ ಕಡ ಮಾಡಮ್ರಿ.
ಮತ್ತೆ ಚಲೋ ಆಗಲ್ಲ, ನಂದೇ ಹೆಸರು ಖರಾಬ್ ಅದ.
ಹ್ಞೂ.
ಹ್ಯಾಂಗೆ ಕಲಿಸಿರತ್ರಿ ಬರವಲ್ರಿ. ಹೆಂಗಸರು ಅಂತ ಎಲ್ಲರಿಗಿಲ್ರಿ, ಈ ಹೆಂಗೆ ಸಿಗಲ್ಲ ಅಡಿಗೆ. ಏನು ತಪ್ಪಾಗಿ ತಿಳ್ಕೊಬೇಡ್ರಿ.
ನನಗೆ ಅಡುಗೆ ಬರತ್ ಬೈಲಿತಾರೆ.
ಹ್ಮ್.
ಇನ್ನೊಂದು ತೆಗೀರಿ ಚಪಾತಿ ಇದ್ರ ಹಿಡಿಸ್ಬೇಕಲ್ರಿ. ಪ್ಯಾಕ್ ಮಾಡ್ತೀನಿ ನಮ್ರಿ. ಏನು ಅದೇ ಬಾಕ್ಸ ಬಿಡು.
ಏ ಬಾಕ್ಸ್ ಬೇಡ.
ಅದೊಂದು ಬ್ಯಾಗ್ ತಯಾರು ಮಾಡಿದೇವ್ರಿ. ಇದು ಒಂದು ಊಟಿಂದ ಒಂದು ಡಬ್ಬ ಹಚ್ತೀನಿ.
ಏ ಎಣ್ಣೆ ಅದನ್ನ ಎಣ್ಣೆ ಹಚ್ತೇನೆ.
ಇದು ಒಂದು ಬ್ಯಾಗ, ಇದು ಒಂದು ಬ್ಯಾಗ್ ತೊಗೊಂಡಿದ. ಆ
ಆದಲ್ಲ.
ಎಣ್ಣೆ ಇಲ್ಲಿ.
ಬಾ ಒಳಗೆ. ಇರ್ಲಿ ಬಾ. ಬಾ ಇರ್ಲಿ, ಬಾ ಒಳಗ ಬಾರ. ಬಾ ಬಾ.
ಬಾ ಬಾ. ಎಣ್ಣೆ ಚಂದ್ರಿ.
ಹ್ಮ್.
ಲಿಪ್ಸ್ಟಿಕ್ ಹಾಕೊಂಡಿದ್ದಿ ಪಿಲು?
ಲಿಪ್ಸ್ಟಿಕ್ ಅದು ಅಲ್ಲವಾ?
ಹಾಕೊಂಡಿದ್ದಿ? ಬ್ಯಾಗಿನ ಹಾಕೋಬೇಕಿಲ್ಲ. ಇದು ನಮ್ಮ ಮೇಕಪ್ ಸೆಟ್ಟ. ಬರೀ 3 ದಿನ ಟ್ರಿಪ್ಪಿಗೆ ಇದು ಒಂದು ದೊಡ್ಡ ಬ್ಯಾಗ್ ರೀ. ಇದು ಒಂದು ಬ್ಯಾಗ, ಇದು ಒಂದು ಬ್ಯಾಗ, ಇನ್ನೊಂದು ಅದ ದೊಡ್ಡ ಬ್ಯಾಗ್.
ಅಂತ ದೊಡ್ಡದದ ನಮ್ಗೆ ಗೊತ್ತಿಲ್ರಿ.
ಏ ಚಾರ್ಜರ್
ಹಾಂ,
ಚಿಲ್ಲರ್ ರೊಕ್ಕ ಇಲ್ಲ, ಪರ್ಸ್ ಮ್ಯಾಗ ಇಟ್ಟು ಗಾಡಿ.
ಪರ್ಸೆ ತೊಗೊಂಡಿಲ್ರಿ ನಾ. ಅಲ್ಲಿ ಡ್ರೆಸ್ ಹಾಕೊಂಡ್ರೆ ಬಿಡ್ತಿರ್ಬೇಕಲ್ರಿ ಒಳಗ?
ಬಿಡ್ತಾರ.
ಹ್ಞೂ.
ಡ್ರೆಸ್ ಇದು, ಇದೇ ಡ್ರೆಸ್ ಮೇಲೆ ಹೋಗಿ ಬರ್ತಿ.
ಕೇಳತ್ತಿದ್ದೀನಿ ರೀ ನಾ, ಅಂದ್ರೆ ಇಂಥವು ಡ್ರೆಸ್ ಮಾಡಿ ಬಿಡ್ತಾರಿಲ್ಲ ಅಂತೇಳಿ. ಒಟ್ಟ ಸೀರೆ ತೊಗೊಂಡಿಲ್ರಿ ನಾ.
ಬಿಡ್ತಾರ.
ಹ್ಞೂ. ಎಣ್ಣೆ ಹಚ್ಚಂದ್ರಿ.
ಕೊಡ ತೊಗೊಂತ ಬಿಡ್ಲಿಲ್ಲ ಅಂದ್ರೆ.
ಹಾಯ್, ಸೀರೆ ಹಾಕೊಂಡ್ರೆ.
ಚಲೋ ಇತ್ತು.
ಹ್ಞೂ.
ಅಲ್ಲಿ ಎಲ್ಲ ಹೆಂಗಸರು ಸೀರೆ ಉಟ್ಕೊಂಡ್ ಬರ್ತಾರ, ಆಗ ನೋಡಿ ಕಿಸಿನ್ ಜಲಸಿ ಫೀಲ್ ಅಲ್ಲ.
ಹ್ಞೂ.
ಎಲ್ಲ ಹೆಂಗಸರು ಸೀರೆ ಹಾಕೊಂಡ್ ಬರ್ತಾರ್ರಿ ಯಾವ್ದು ಕೂಡ.
ಹ್ಞೂ ಹ್ಞೂ.
ನೀ ಅಲ್ಲಿ ಸೀರೆ ಮೇಲೆ, ಇದ್ರ ಮೇಲೆ ರೀಲ್ಸ್ ಮಾಡ್ತೇನು?
ಎದ್ರ ಮ್ಯಾಗ?
ಯಾರ್ಯಾರು ಚಲೋ ಬರ್ತಾವ ಅಂತ ದೊಡ್ಡ ಗಾರ್ಡನ್ ಗಾರ್ಡನ್ ಬರ್ತಾವ ಹೊಂಟಿದ್ದೆವು.
ಹ್ಞೂ. ಹ್ಞೂ.
ಸೀರೆ ನಡೆದ ರೀಲ್ಸ್ ಮಾಡಿ ಬರೀ ಇಟ್ಟು ಲಂಗ ಹಂಗ ಹರಿಸ್ತಿ ಈಗ.
ಲಂಗ ಹಿಂಗೆ ಹಾಕ್ತದ್ರಿ.
ಹಾರಿಸು.
ಸೀರೆ ಸೀರೆ ತರ್ತೀನಿ ಸೀರೆ.
ಅದೇ.
ಮೊಬೈಲ್ ಅದಲ್ರಿ ಒಳಗೆ?
ಯಾವ ಬರ್ತಾನ?
ಇದ್ರೊಳಗೆ ಮೊಬೈಲ್ ಅದ್ರಿ.
ಇರ್ಲಿ, ನಾನೇ ಇಟ್ಟಿದ್ದೆ ಕಿಶದ ಕುಂಡ್ರಲಿ.
ಹ್ಞೂ. ಗಾದಿ ಒಂದು ಒಯ್ಬೇಕೇನ್ರಿ? ಇದ್ರ ಜಾರ ಚಪ್ಪಲ್ ನೋಡ್ರಿ ನಮ್ಮ ಅಣ್ಣ. ಬಾದ್ಲಿಗೆ ಇಲ್ಲಿ ಇಲ್ಲಿ ಅದ. ಇಲ್ರಿ ಅನಿ, ಎಲ್ಲಿ ತುಂಬರೆ ಕೊಟ್ಟಾರ ನೀರಾ? ಏನ್ರಿ? ಎಲ್ಲ ನಾನಿ ನಾನಿ ಕಿರಿಕಿರಿ ಮಾಡತ್ತವ್ರ ಪಪ್ಪ ಬೈಕೆ ತಗಸುರಿ. ಒಳಗ್ ಬರ್ಕಿಲ್ ನಾನು.
ನೀರಿದ್ದ್ರ ಚೀರಾಡ್ತದ, ಅದು ಬ್ಯಾರೆ ಮಾತಾಡ್ತದ. ನೀರಿಲ್ಲ.
ನೋಡ್ರಿ, ಎರಡು ಎರಡು ಜಾರ್ ತುಂಬ್ಯಾವ, ಎರಡು ಹಂಡೆ ತುಂಬ್ಯಾವ, ಎರಡು ತುಂಬ್ಯಾವ. ಏನ್ರಿ, ಕನ್ನಡ ಹಾಡ ಹಚ್ತೀರಿಲ್ರಿ?
ತೆಲುಗು.
ಇಲ್ರಿ, ಅವ್ರಿಗೆ ಕನ್ನಡ ಬರ್ತಾರ ನಿಮ್ ಕೂಡ ಬರೋರಿಗೆ. ಹಾ.
ತೆಲುಗು.
ಕನ್ನಡ ಹಾಡ ಹಚ್ಬೇಕ್ರಿ. ಫ್ರೆಂಡ್ಸ್, ಹೊಂಟಿರಿ, ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ ಎಲ್ಲರೂ. ಇನ್ನ ಅಲ್ಲಿ ಮಂದಿ ತೊಳೋರ ಅಂತ್ರಿ. ನಾವು ಐದ್ ಮಂದಿ, ಆ ಕಸ್ಟಮರ್ ಐದ್ ಮಂದಿ ಇದ್ರು, ಒಟ್ಟು 10 ಜನ ಹೊಂಟಿವ್ರಿ ತಿರ್ಗಾಡ್ಲಕ. ಈಗ ಗ್ಯಾಸ್ ತುಂಬ್ಕೋತಾರಂತ್ರಿ ಅವರು. ಚಾವಿ ತಂದ್ರಿ, ಹಾಕದ್ರಿ.
ಎಲ್ಲ ಚೆಕ್ ಮಾಡಿ.
ಗ್ಯಾಸ್ ಅದೆಲ್ಲ ಬಂದ್ ಮಾಡಿ ನಾವು.
ಮೊಬೈಲ್ ಬೀಳ್ತದ.
ಬೀಳಲ್ಲ ಬೀಳಲ್ಲ. ಇಜ್ಜು ಹಾಯ್ ಏನು, ಹಾಯ್ ಫ್ರೆಂಡ್ಸ್ ಏನು. ಏ ಯಾಕಂದ್ರಿ ಮೇಡಮ್ ವಿಡಿಯೋ ನೀನ್ ಇದು ತೋರ್ಸನ್ ಬಟ್ಟಿ.
ಮಕ್ಕಳು ಖುಷಿ ಆಲತ್ತಲ್ಲ?
ಪೊಲೀಸ್.
ಖುಷಿ ಆಲತ್ತಲ್ಲ?
ಪೊಲೀಸ್ ಬಂದಾರ.
ಏ ವಿಜು, ಪಪ್ಪ there sir ನೀ ಬಿಟ್ಟು ಹೋದಿರಿ, ಇವತ್ತು ಕರ್ಕೊಂಡು ನೋಡ್ರಿ ಏನು?
ಪಪ್ಪ ಟ್ರಿಪ್ ಕರ್ಕೊಂಡ್ರೆ ಗೊತ್ತದ? ಹಾ.
ತಿರ್ಗ್ಯಾನಪ್ಪ.
ತಿರ್ಗಾಡ ಖುಷಿ ಆಲತ್ತಲ್ಲ? ಇಲ್ಲ, ಪಪ್ಪ ಬೇಕಾನ ಮಮ್ಮಿ ಬೇಕು? ಒಬ್ಬರ ಹೆಸರು ಹೇಳು.
ಪಪ್ಪ ಮಮ್ಮಿ ಬೇಕಾ?
ಏ, ಒಬ್ಬರ ಹೆಸರು ಹೇಳಪ್ಪ.
ಏ, ಬರ್ತದ.
ಬರ್ರಿ ಹೋಗಮಂತ. ಮಕ್ಕಳು ಖುಷಿ ಆಲತ್ತದ ತಿರ್ಗಾಡ ಕರ್ಕೊಂಡು ಹೊಂಟಿದ್ಕ.
ತಿರ್ಗಾಲಕಂದ್ರ.
ನೋಡವ ನೋಡಿ, ತಿರ್ಗಾಡಕಂದ್ರ ಅಂದ್ರೆ ಏನ್ ಹೇಳ್ಬೇಕು?
ಅಂಬ ಅಂಬ ಬಲಿ ಹೋದ್ರಿ
ಫೋಟೋನ ತೆಗಿಲಿಲ್ಲಲ್ರಿ ಅವ ನಿಮ್ದು. ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾರ ನೋಡಮಂತ್ರಿ. ಅವ್ರ ದರ್ ಸರಿ ಹೋಗಿ ತಿರ್ಗಾಡ ಬರ್ತಾರ ಪಾರ್ಟಿ ಕೂಡ. ಈ ಸಲ ನಮಗ್ ಕರ್ಕೊಂಡ್ರಿ.
ಪೊಲೀಸ್ ಯಾರು?